ಸರ್, ಇದೆಷ್ಟು ಕನ್ನಡಕ್ಕೆ ಇದು?
ಸರ್, ಇದು ಜಪಾನಿಂದ ನಮ್ಮ ಹುಡುಗ ತರಿಸ್ಕೊಟ್ರದು.
ಹಾ
ಅವನು ನಾನ್ ಬೇಡ ಬೇಡ ಅಂದ್ರೆ ತರಿಸ್ಕೊಟ್ಟ.
ಹಾ ಮೂರ್ ಕೋಟಿ ಮೂರ್ ಕೋಟಿ.
ಇದು ಮೂರ್ ಕೋಟಿ ಸರ್. ಹಾ ಸರ್, ನಾವು ಬೋಟಿ ತರನೇ ಕೋಟಿ ಖರ್ಚು ಮಾಡ್ತೀವಿ ಸರ್.
ಇವನು ನಮ್ಮ ಅಮೃತ ಹಳೆ ವಿಡಿಯೋದಲ್ಲಿ ನೋಡಿರ್ತೀರಿ. ಇವನು ಚುಂಚುಘಟ್ಟಲ್ಲಿ ಹುಚ್ಚ ಮಾಡಕ್ ಅರ್ಜೆಂಟ್ ಆಗಿ ಅತ್ತ ಇತ್ತ ಓಡಾಡ್ತದ. ಇವನು ನೋಡೇ ನೋಡಿರ್ತೀರಿ ನನ್ನ ವಿಡಿಯೋದಲ್ಲಿ. ಇವನು ನಮ್ ಲೆಜೆಂಡ್ ಪ್ರೋ. ಇವನು ಕೋಟಿ ಕುಳ ಅಂತ. ಇವನು ಬರೀಲಿ, ಇವನು ಆಂಟಿ ಲವರ್ ಅಂತ. ನಮ್ನ ಗ್ಯಾಂಗ್ ನಮ್ ಗ್ಯಾಂಗ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದೀನಿ. ಇವಾಗ ಯಾರ್ಯಾರು ಸಿಗ್ತಾರೋ ಗೊತ್ತಿಲ್ಲ, ಬನ್ನಿ.
ಅರಕೇಶ್ವರ ಸ್ವಾಮಿ ಜಾತ್ರೆ.
ಏನಕ್ಕೆ?
ವೈಬ್ಸ್ ವೈಬ್ಸ್ ನೋಡಕ್ಕೆ.
ವೈಫ್ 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 ನೋಡಕ್ಕೆ.
ವೈಫ್ ಅಲ್ಲ, ವೈಬ್ ವೈಬ್ ಹಾ ಹಾ
ಆ ನೀನ್ ಎಂತ ಚೊಲ್ಲ ಅಂತ ಅವ್ರಿಗೆ ಗೊತ್ತಕಂತೆ. ಕರೆಕ್ಟ್ ಆಗಿ ಹುಡುಗಿ ನೋಡಕ್ ಹೋಯ್ತಿದ್ದೀನಿ ನಾನು.
ನಾನ್ ಯಾವ ಹುಡ್ಗಿ ನೋಡಕ್ ಹೋಗೋಣ?
ಹಂಡ್ರೆಡು ಬಾ, ಜಾಸ್ತಿ ಆಯ್ತು. ನಾವಲ್ಲ ಬಾ, ನೂರ್ ಕೋಟಿ ಇದ್ರೆ ಮಾತ್ರ ತಕೋ ಬಾ. ಇವ್ ನೋಡಿ ಗಾಯ್ಸ್, ನಮ್ ಫ್ರೆಂಡ್ ಏನು ಆ ಹೈಸ್ಕೂಲ್ ಹುಡುಗ, ಡಿಗ್ರಿ ಫ್ರೆಂಡು. ಆ ಇವರು ನಮ್ಮೂರ್ ಹುಡುಗಿರು, ಆ ನಮ್ಮೂರ ಆಂಟಿ ಸೂಪರ್ ಆಂಟಿ. ಆ ಎಣ್ಣೆ ಆ ಇವ್ರು ನೋಡಿ, ಇವ್ರು ನಮ್ಮೂರ್ನ ಅಳಿಮಯ್ಯ,
ಅಣಿಮಯ್ಯ.
ಏನು
ನಮ್ ಏರಿಯಕ್ಕೆ ಅವ್ರೆ ಕಿಂಗು. ಆ ಯಾರು ಅಂದಿತ್ತು ಸಿದ್ದರಾಮಯ್ಯ.
ಇಲ್ಲಿ ಸೂಪರ್ ಆಗಿ ಮಾಡ್ತೀವಿ ಮಾತ್ರ ಎಲ್ಲ ವಿಡಿಯೋನು.
Thanks ಕಣಕ್ಕ.
ಚಿಂದಿ ಮಾತ್ರ ಅಲ್ಲ, ಸೈಲೆಂಟ್ ಆಗಿದ್ರು ಮನೇಲಿ ಅಕ್ಕಿ ಕೆಲಸ ಮಾಡಿ ಕೆಲಸ ಮಾಡಿ ಬೇಜಾರಾಗಿದ್ರು ನಿನ್ ವಿಡಿಯೋ ನೋಡಿದ್ರೆ ನಗಾಡ್ತೀವಿ ಅಷ್ಟೇ.
ಆಂಟಿ ನೋಡ್ ನಗಾಡ್ತವ್ರೆ. ಆ ಆ ನಾನು ಇವಾಗ ನೈಂಟಿ ಹೊಡೆದಿದ್ದಾಗ ಈಗ ತರ್ಟಿ ಹೊಡಿಬೇಕು. ಅಲ್ಲಿಗೋಗಿ ಹೊಡಿತೀನಿ ಈಗ.
ಏನ್ರಿ ಅದು ಮಾತಾಡೋದು?
ಮುಗಿದ ಜಾತ್ರೆ ಅಲ್ಲ? ಏ ಬನ್ನಿ ನಮ್ ಜೊತೆ ಒಂದ್ಸಲ ಬನ್ನಿ, ಚೆನ್ನಾಗಿರ್ತದೆ ವೈಪು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುರು ಎಲ್ಲ ಐಡೆಂಟಿಫೈ ಮಾಡ್ತಾರೆ, ನನ್ಗೆ ಯಾಕೋ ತುಂಬಾ ಖುಷಿ ಆಯ್ತೈತೆ. ಆ ಎಲ್ಲ ಸಿದ್ದರಾಮಯ್ಯ ಅಂತವ್ರಪ್ಪ. ಎಷ್ಟು ರಶ್ ಆಗೈತೆ ಅಂದ್ರೆ ಲುಕ್ there. ನಮ್ ಹುಡ್ಗಿಗೆ ಒಂದು ಇದ್ ತಕೋಬೇಕು ವಾಳ್ಯ.
ಹಾ, ನಿಮ್ಗೂ ಹುಡುಗಿ ಐತಾರ.
ಹಾ ಸನ್ನಿ ಲಿಯೋನ್.
ಥು, ನನ್ನ ಮಕ್ಕಳ ನೀವು ಮನುಷ್ಯರ.
ಏನಾರ ಮಾಡಿ ಹೊಡ್ಸ್ಬಿಡ.
ಏ ಮಂಜ ಮಂಜ ಸಿಗ್ದ.
ಓಯ್ ಕನ್ನಂಬಾಡಿ.
ಏ ಮಂಜ ಏನು ಕಣ್ಣಬಡಿ ಮಂಜ.
ಕನ್ನಂಬಾಡಿ ಮಂಜ.
ಏ ನೀನೇ ಕಳಿದು ನಿನ್ ಮಕ್ಕಳ ನೋಡ್ಬಿಟ್ಟು ಯಾರ ಅಂತ ನೀನೇ ಅದು. ಇಲ್ಲ ಇಲ್ಲ ಮಾಡ್ತಾರ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಆ, ಮಾವನು
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು.
ಸರ್ ಇದೆಷ್ಟು ಕನ್ನಡಕ್ಕೆ ಇದು?
ಸರ್ ಇದು ಜಪಾನಿಂದ ನಮ್ಮ ಹುಡುಗ ತರಿಸ್ಕೊಟ್ಟಿರೋದು.
ಹಾ
ಅವನು ನಾನ್ ಬೇಡ ಬೇಡ ಅಂದ್ರೆ ತರಿಸ್ಕೊಟ್ಟ.
ಹಾ ಮೂರ್ ಕೋಟಿ?
ಇದು ಮೂರ್ ಕೋಟಿ ಸರ್. ಹಾ ಹೌದು ಸರ್.
ಮೂರ್ ಕೋಟಿ ಸರ್ ಇದೇನು ಮೂರು ರೂಪಾಯಿ ತರ ಹೇಳ್ತಾ ಇದ್ರಿ
ಸರ್ ಇದು ಬಿಲ್ ತಂದಿಲ್ಲ ನಾನು, ತಂದಿದ್ರೆ ತೋರಿಸ್ತಿದೆ, ಅದ್ ಮನೇಲಿ ಐತೆ, ಇಲ್ಲಿ ಬಂದ್ರೆ ತೋರಿಸ್ತೀನಿ ಬ್ರೋ.
ಹಾ ಹಾ
ಆಯ್ತಾ
ಮಹೇಂದ್ರ ಬಾಹುಬಲಿ. ಎತ್ತ ಎತ್ತ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಣ್ಣ ನಿನ್ ಅಣ್ಣ ನೀನ್ ಎಲ್ಲೋ ನೋಡಿದೀನಿ ಕಣ, ಎಲ್ಲಂತ ಜ್ಞಾಪನ ಗೊತ್ತಲ್ಲ.
ಓ ಸರ್ ಮಧುರಳ್ಳಿ ಇವರು.
ಆ ಮಧುನಲ್ಲಿ ನೋಡಿದಣ್ಣ. ಅಣ್ಣ ಪೂಜೆ ಮಾಡ್ತಿದ್ದೀರ ಅಣ್ಣ? ಆ ಅಣ್ಣ ಮಂತ್ರ ಹೇಳ್ಬೇಕು, ಮಂತ್ರ ಹೇಳಿ.
ಪೂಜೆ ಮಾಡೋದ್ ಬೇಡವಾ? ಮಂತ್ರ ಮಂತ್ರ ಜೈ ಜೈ ಕರಾಟೆ ಮಾತೆ.
ಮಂತ್ರ ಬರ್ದಿರ ಪೂಜೆ ಮಾಡ್ತೀರಾ? ಸುಕ್ರಾಂ ಬರದಂ ವಿಷ್ಣು ಶಶಿಧರಂ ಜಯ ಜಯ ಹನುಮಾನ್ ಜಯ ಜಯ ಹನುಮಾನ್. ಆಂಜನೇಯ ಯಾವೂರು? ಹಿಂದೆ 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 ಹೋಗಲ್ಲ, ಹಿಂದೆ ಹೋಗು, ಹಿಂದೆ ಹೋಗು.
ನಾನು ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನಿನ್ ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ಹಾಕ್ಲಾ
ಇದು ಎಂಟು ಕೋಟಿ, ಎಂಟು ಕೋಟಿ ಸರ್. ಇಲ್ಲೇ ಇಲ್ಲೇ ಬರ್ದೈತ್ ನೋಡಿ ಸರ್.
ಸರ್ ಬರೀ ಏನು ಕೋಟಿನ ನೀವೇನ್ ಬೋಟಿ ತರ ಹೇಳ್ತೀರಲ್ಲ?
ಹೌದು ಸರ್,
ಹಾಗಾದ್ರೆ ಕೋಟಿ ನಿಮ್ಗೆ ಬೋಟಿ ಲೆಕ್ಕ.
ಹೌದು ಸರ್, ಹೌದು ಸರ್.
ಆ ಇದೆಷ್ಟ್ ಕೋಟಿ ಅಂದ್ರಲ್ಲ?
ಸರ್ ಎಂಟು ಕೋಟಿ.
ಎಂಟ್ ಕೋಟಿ.
ಹೌದು ಸರ್.
ಇದು
ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಯಾರ ಗಿಫ್ಟ್ ಕೊಡ್ಸಿ ಸರ್, ಇದು ನಮ್ಮ ಫ್ರೆಂಡ್ಸು.
ಆ ಆ ಎಷ್ಟ್ ಕೋಟಿ ಇರ್ಬೋದು ಇದು?
ಇದು ಐದು ಕೋಟಿ ಸರ್.
ಐದ್ ಕೋಟಿ.
ಇದೆಲ್ಲ ಗೋಲ್ಡ್ ಸರ್.
ಎಲ್ಲಿ ಸರ್ ಕಾಣ್ತಾನಿಲ್ಲ?
ಸರ್ ಕಾಣಿಲ್ಲ ಅಂದ್ರೆ ಝೂಮ್ ಹಾಕಿ ಸರ್.
ನಮ್ಮ ಆಡಿಯನ್ಸ್ ಪಕ್ಕ ಕೇಳ್ತಾರೆ.
ಸರ್ ಇನ್ನೊಂದು ಕನ್ನಡಕ ತೋರಿಸ್ತೀನಿ ಸರ್.
ಎಲ್ಲಿ? ಇದ್ ಕೋಟಿ ಐದ್ ಕೋಟಿದ
ಸರ್ ಇಟ್ಕೊಳ್ಳಿ ಇದು ಸರ್. ಇದು ಮಿಂಚಿಂಗ್ ಮೀನಾಕ್ಷಿ ಅಂತ ಇದೆ ಸರ್.
ಹಾ ಹಾ ಸರ್ ಒಂದ್ ಸ್ವಲ್ಪ ಹಿಂದೆ ಹೋಗಿ ಮಾತಾಡ್ತೀರಾ?
ನೋಡಿ ಸರ್, ಒನ್ ಒನ್ ಟೂ ತ್ರೀ ಸರ್.
ಹಾ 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 ಹಾ
ಇದು ಸ್ಟಾಪ್ ಆಗೋದು ಸರ್. ಇದು ಎರಡು ಕೋಟಿ ಸರ್. ಇದು ಮಿಂಚಿಂಗ್ ಮೀನಾಕ್ಷಿ ಅಂತ ಕನ್ನಡಕ
ಎರಡ್ ಕೋಟಿ ಹೋಗ್ ಮತ್ತೆ ಮೂರ್ ಕೋಟಿ ಅಂದ್ರಿ?
ಸರ್. ಇಲ್ಲ ಸರ್, ನಾನು ಎಲ್ಲಿ ಸುಳ್ಳು ಹೇಳ್ತೀನಿ ಸರ್?
ಹಾ ಸರ್ ಅಲ್ಲಿ ಹೇಳಿದ್ರಿ ನೀವು.
ಸರ್ ಹೇಳ್ತೀನಿ ಅಂದ್ರೆ ನಾನು ಮ್ಯಾಲ್ಗನೆ ಕತ್ತರಿಸ್ಕೊಡ್ತೀನಿ ಸರ್.
ಹಂಗಾರೆ ನೀವು ಹದಿನಾರು ಸಲ ನಾಳೆಗೆ ಕತ್ತರಿಸ್ಕೊಡ್ಬೇಕು ನೀವೀಗ.
ಓ ಆಯ್ತು ಸರ್, ಆಯ್ತು ಸರ್. ಸುಳ್ಳಂತ ಹಾಕ್ಬಿಡಿ ಸರ್, ಯಾರಾದ್ರು ಅವ್ ಕೊಡ್ತೀನಿ ಸರ್.
ಹಾ ಹಾ ಹಾ
ನನ್ನ ಮ್ಯಾಲ್ಗನೆ ನನ್ನ ಇಲ್ಲೇ ಹಂಗೆ ಹೊಡಿತೀನಿ ಸರ್.
ಹಾ ಸರ್ ಮೂರ್ ಕೋಟಿ ಹಾಕಳಿ. ಮೂರ್ ಕೋಟಿ ಹಾಕ್ತಾರೆ ಹುಡುಗಿರೆಲ್ಲ ಕಾಣ್ತಾರ?
ಸರ್ ಕಾಣ್ತವ್ರ ಸರ್, ಇದು ಹುಡುಗಿನೇ
ಆ ಯಾರು?
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು.
ಸರ್.
ಯಾವ್ರು ನಿಂದ? ಯಾವ್ರು?
ನಮ್ದು ಇದೇ ಊರಣ್ಣ, K R Nagar
K R Nagar.
ನಿಂದ ಯಾವ್ರು?
ಅಣ್ಣ. ಮೊದಲನಹಳ್ಳಿ ಇಪ್ಪತ್ತ್ ಮೂರನೇ ವಾರ್ಡು.
ನೋ, ನಿನ್ಗೆ ಇದಾಗಿದ್ದೀನಿ ನಾನು ಇದ್ರಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ.
ಫಾಲೋ ಮಾಡ್ತಾ ಇದ್ರಿ. ಹಾ ಹಾ.
Thank you ಅಣ್ಣ, thank you sir. ಬಳೆ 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 ಇಲ್ಲಿ ಐತೆ
ಪ್ರೇಮ ಚಂದ್ರಮ ಕೈಗೆ ಸಿಗುವಳೆ ಏಳೆ ತಂಗಾಳಿ, ಮನಸಾರೆ ಬಿಚ್ಚಿ ಕೊಡುವೆ.
ಸರ್. ಇದು ಕೊಡ್ಬೇಕಾದ್ರೆ ಏನಾರು ಹೇಳ್ತಾರ ಸರ್? ಏನದು ಸರ್?
ಅದು I want to marry you.
ಹಂಗಂದ್ರೆ ಏನ್ ಸರ್?
ಅದು ನೂರು ವರ್ಷ ಸುಖವಾಗಿ ಬಾಳೆ ಅಂತ.
Thank you sir.
ಬೆಂಕಿ ನೋಡಿದ್ರಾ? ಬೆಂಕಿ ನೋಡಿದ್ರೆ ಇಲ್ಲೇ ಇದೆ ನೋಡಿ, ಇವನೇ ಬೆಂಕಿ ಮುಟ್ರೆ ಸುಡೋಯ್ತಾರೆ ನೋಡಿ. ಇದು ಮೂರು.
ಸರ್ ಮಡಿಕೊಳ್ಳಿ ಅಂತ ಕೊಟ್ಟೆ, ಅವ್ರು ಪಾಪ ಅವ್ರು ನಮ್ಗೆ ಕೊಟ್ಟು ಸರ್ ಕೊಡಲ್ಲ ಸರ್.
ಮಗ ಸರ್, ನನ್ಗೂ ಸರ್ ಪ್ಲೀಸ್ ಸರ್, ಒಂದೇ ಒಂದು ಸರ್ ಪ್ಲೀಸ್
ಸರ್ ಒಬ್ರಿಗಂತೂ ನಾನ್ ಭಿಕ್ಷೆ ಅಂತೂ ಹಾಕಲ್ಲ ಸರ್.
ಸರ್. ಆಕ್ಚುಲಿ ಟೋಪಿ ಹಾಕಿರೋದು ನಾನು
ಹಾ ಸರ್.
ಹಾ
ಈಗ ಹಾಕೋತೀನಿ ಅಂತ ಇಸ್ಕೊಬಿಟ್ಟು ಅವನು ಮೂರ್ ಲಕ್ಷ ಎರಡ್ ಲಕ್ಷ ಅಂತ ಹೇಳ್ತಿದ್ದಾನೆ.
ಹಾ ಹಾ ಇದು ಇದು ರಿಯಲ್.
ಅದು ಸುಳ್ಳು ಸರ್. ಇದು ಇದು ನಾನ್ ಪರ್ಚೇಸ್ ಮಾಡಿದ್ದು, ನಾನ್ ಪರ್ಚೇಸ್ ಮಾಡಿದ್ದು ಎಷ್ಟಕ್ಕೆ ಗೊತ್ತಾ
ಸರ್ ಒಂದ್ ನಿಮಿಷ ಸರ್, ಅವರು ಅಭಿಮಾನಿ ಅಭಿಮಾನಿಯಿಂದ ಕೊಟ್ಟಿರ ಸರ್.
ಹಾ
ನಾನೇನು ತಲೆ ಇಂತೇವು ಸ್ನಾನ ಮಾಡುವಾಗ ಎಷ್ಟು ಉದ್ರ ಇದಾವ ಸರ್, ಅಷ್ಟೇ ನಾವು ಉದ್ರೋಗ್ಬಿಟ್ಟೆ ಸರ್.
ಸರ್? ಸರ್ ಸರ್ ಆತರ ಹೇಳೇ ಇಲ್ಲ ನಾನು. ಅವ್ನು ಬರೀ ಹಾಕೋತೀನಿ ಅಂತ ಇಸ್ಕೊಂಡು ಜಸ್ಟ್ ಪರ್ಚೇಸ್ ಮಾಡಿರೋದು.
ಸರ್ ನನ್ ಕೂದ್ಲು ಸರ್ ಇಲ್ಲಿ ನೋಡಿ ಸರ್, ನನ್ ಕೂದ್ಲು ಸರ್.
ಜಸ್ಟ್ ಇದನ್ನ ಇನ್ನೂರ ತೊಂಬತ್ ರೂಪಾಯಿ ಕೊಟ್ಟು ತಗೊಂಡಿದ್ದೆ.
ಇದು ಸ್ಕೇಟಿಂಗು ಮಾಡ್ಸ ಸರ್, ಹೇಳಕ್ ಆಗಲ್ಲ ಸರ್, ಜ್ಞಾಪನನೇ ಇಲ್ಲ ಸರ್.
ಇವನು ಮೂರ್ ಲಕ್ಷ ಎರಡ್ ಲಕ್ಷ ಅಂತ ಹೇಳ್ತಿದ್ದಾನೆ. ಆಕ್ಚುಲಿ ನಾನ್ ಪರ್ಚೇಸ್ ಮಾಡಿದ್ದು ಓರಿಯನ್ ಮಾಲ್ ಅಂತ.
ಎಷ್ಟೊಂದು ಖರ್ಚು ಮಾಡಿದ್ರ ಸರ್?
ಆಕ್ಚುಲಿ ಅಲ್ಲಿ ಮಾತಾಡ್ ಮಾತಾಡ್ಬೇಕು ಅಂತ ಏನು ಅಂತ ಅನ್ನಿಸ್ತೇನೆ ಇಲ್ಲ.
ಅಲ್ಲೇ
ಸಾರಿ, ನೆಕ್ಸ್ಟ್ ಟೈಮ್ ಸಿಗ್ತೀನಿ, ಮಾತಾಡ್ತೀನಿ.
ಇವನ್ನೆಲ್ಲ ನೋಡಿ.
ನನ್ನ ಸ್ನೇಹಿತ
ಹಾ,
ಸರಿ, ನನ್ ಮಗ.
ಇವನು ನನ್ ಜೊತೆ ಐದು ಕೋಟಿ ಸಾಲ ಮಾಡೋಣ ಸರ್.
ಅಲ್ಲೇ ನಿಂತ್ಕೊಂಡ್ ಮಾತಾಡಿ ಸರ್. ಹಾ, ಐದು ಕೋಟಿ.
ಆದ್ರೆ ಅದು ಫ್ರೀ ಸರ್.
ಹಾ
ಅದು ನನ್ನ ಸ್ನೇಹಿತ, ನನ್ನ ಜೀವ ಸರ್.
ಹಾ
ಬಿಡಿ ಸರ್, ಎಲ್ಲೋಯ್ತದ ದುಡ್ಡು ಪಡ್ಕೋತೀನಿ ಬಿಡಿ ಸರ್.
ಹಾ ಹಾ ಹಾ.
ನಮ್ಮ ಇಕ್ಳು ಬೇಕು ಸರ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಕತೆ ಇದ್ದಂಗಿದೆಯಲ್ಲಪ್ಪಿ.